5 ದಿನಗಳಿಂದ ನಡೆದ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವಕ್ಕೆ ಜೈನ ಧರ್ಮ ಧ್ವಜ ವಿಸರ್ಜನೆಯೊಂದಿಗೆ ಅದ್ದೂರಿ ತೆರೆ. ರಾಯಭಾಗ ತಾಲೂಕಿನ ಖೇಮಲಾಪುರ ಗ್ರಾಮದಲ್ಲಿ 5 ದಿನಗಳಿಂದ ಅದ್ದೂರಿಯಾಗಿ ನಡೆದ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವಕ್ಕೆ ಧರ್ಮಧ್ವಜ ವಿಸರ್ಜಿಸುವ ಮೂಲಕ ಅದ್ದೂರಿ ತೆರೆ ಬಿದ್ದಿದೆ. ಐದನೇ ದಿನದ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ಕಾರ್ಯಕ್ರಮದಲ್ಲಿ 140 ಮಕ್ಕಳ ಮುಂಜಿ ಬಂಧನ ಮಾಡಿಕೊಂಡ ಮಕ್ಕಳಿಂದ ಭಿಕ್ಷಾಟನೆ ಕಾರ್ಯಕ್ರಮ ಮತ್ತು ಮೋಕ್ಷ ಕಲ್ಯಾಣ ಕಾರ್ಯಕ್ರಮ, ನಿರ್ವಹಣಾ ಕಲ್ಯಾಣ ಹಾಗೂ ಡಾಕ್ಟರ್ ಬಾಲ ಆರ್ಚ 108 ಸಿದ್ಧಸೇನ ಮಹಾರಾಜರ ಪಾದ ಪೂಜಿಕೆ ಮತ್ತು 5 ದಿನಗಳ ಪರ್ಯಂತ ಕಾರ್ಯಕ್ರಮದಲ್ಲಿ ಸೇವೆ ಸಲ್ಲಿಸಿದ ಶ್ರಾವಕ ಶ್ರಾವಕಿಯರಿಗೆ ಮತ್ತು ಕಾರ್ಯಕ್ರಮಕ್ಕೆ ಧನ ಸಹಾಯ ಮಾಡಿದ ದಾನಿಗಳಿಗೆ ಸ್ವಾಮೀಜಿಯವರಿಂದ ಸತ್ಕಾರ ನೆರವೇರಿದೆ.
ಓಂ ಜಯ ಜಯ ಜಯಂತೋ ಭಗವಂತ ತ್ರೈಲೋಕ್ಯನಾಥಾಯ ಗಂಧಾಭಿಷೇಕ ಅಶೋಕ
ವಾಸಂತಿ ಜಾತಿ ಸುರೇಶ
5 ದಿನದೊಳಗೆ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ, ಗರ್ಭ ಕಲ್ಯಾಣಿಕ, ಜನ್ಮ ಕಲ್ಯಾಣಿಕ, ದೀಕ್ಷಾ ಕಲ್ಯಾಣಿಕ, ಕೇವಲ ಜ್ಞಾನ ಕಲ್ಯಾಣಿಕ, ಮೋಕ್ಷ ಕಲ್ಯಾಣಿಕ, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ.
ಎದ್ದಿಂದ್ರಿ ಎಲ್ಲರೂ ಆರತಿ ಮಾಡೋಣ. ಚಟಾಸ್ ಆರತಿ ಮಾಡಿ. ಇಲ್ಲಿಂದ ಎಲ್ಲ ನಿಮ್ಮೆಲ್ಲ ಪ್ಯಾಕ್ ಮಾಡ್ಕೊರಿ ಅಕ್ಕ. ಸಾಮಾನ್ಯ ಪ್ಯಾಕ್ ಮಾಡ್ಕೊಂಬಿಡ್ರಿ ನಿಮ್ನೆಲ್ಲ.
ಈ ಪಂಚಕಲ್ಯಾಣ ಒಂದು ಕಲ್ಲಿನಿಂದ ಒಂದು ಪರಮಾತ್ಮ ಆಗುವಂಥ ಕಲಾ ಈ ಪಂಚಕಲ್ಯಾಣಾಗಿದೆ.
ಆರತಿ ಒಂದ್ ಇಟ್ಕೋರಿ, ಪಟ್ನ ಶುರು ಮಾಡ್ರಿ. ಉತ್ತಮ್ ಕುಮಾರ್ ಆರತಿ ಆರತಿ ಮಾಡ್ರಿ ಬೇಗನೆ, ಇಲ್ಲಿಂದ ಜಿಲೇಬಿ ಮಗ ತೆಗೆದುಕೊಂಡು ಹೋಗೋದಿದೆ.
ಈ ಪಂಚಕಲ್ಯಾಣದೊಳಗೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ, ಅನೇಕ ಸೇವಾ ಭಾವ ಈ ಪಂಚಕಲ್ಯಾಣಾಗಿದೆ. ಅದಕ್ಕಾಗಿ ಈ ಪಂಚಕಲ್ಯಾಣದಾಗ ಅನೇಕ ಗ್ರಾಮದಿಂದ ಎಲ್ಲ ಶ್ರಾವಕರು ಬಂದು ಇಲ್ಲಿ ಸೇವಾ ಮಾಡಿದರು.
ಜಯ ಹೋ. ಎದ್ದಂದ್ರಿ ಆರತಿ ಮಾಡಿ ಉತ್ತಮ್.
ಈ ಪಂಚಕಲ್ಯಾಣದಿಂದ ವಿಶ್ವ ಶಾಂತಿ, ದೇಶ ಶಾಂತಿ, ರಾಜ ಶಾಂತಿ, ಆತ್ಮ ಶಾಂತಿ ಆಗ್ಬೇಕಂತ ಮಾಡಿದರು.
ಖಂಡಿತ ಅಲ್ಲಿ ಯಜಮಾನ ಕಡೆ ವಿಸರ್ಜನೆ ಮಾಡಿ ಸರ್.
ಈ ಪಂಚಗಳ ಅನೇಕ ಅತಿಥಿಗಳು ಲಕ್ಷ್ಮಣ್ ಸವದಿ ಇರಲಿ, ಪ್ರಿಯಾಂಕಾ ಜಾರಕಿಹೊಳಿ, ಮಹೇಶ್ ತಮ್ಮಣ್ಣವರಿರಲಿ, ಪಿ ರಾಜು ಅವರಿರಲಿ, ಹಿಂಗೆ ಅನೇಕ ಅತಿಥಿಗಳು, ಉತ್ತಮ್ ಪಾಟೀಲ್ ಅನೇಕ ಅತಿಥಿಗಳು ಬಂದು ಈ ಪಂಚಗಳ ಸಾಧನೆ ಸಂಪನ್ನ ಮಾಡಿದರು.
ಯಜಮಾನ ಕಡೆ ವಿಸರ್ಜನೆ ಮಾಡಿ ಸರ್. ನೀವು ಆರತಿ ಮಾಡಿ, ಆರತಿ ಹಚ್ಚಿಲ್ಲ ನೋಡ್ರಿ. ಆರತಿ ಚಿಂತಮಣಿ ಪಾರಸನ,
ಅದಕ್ಕಾಗಿ ಇಲ್ಲಿ ಎಲ್ಲ ಕೆಮ್ಲಾಪುರ ಗ್ರಾಮದ ಗುರು ಹಿರಿಯರಲ್ಲಿ ಎಲ್ಲರೂ ಸೇವಾ ಮಾಡಿದರು ಚೆನ್ನಾಗಿ.
ಚಿಂತಮಣಿ ಪಾರಸನ, ಆಜ ತಾರೆ ಆರತಿ ಉತಾರೆ, ಚಿಂತಮಣಿ ಪಾರಸನ, ಆಜ ತಾರೆ ಆರತಿ ಉತಾರೆ, ಆರತಿ ಉತಾರೆ ಸರಿ ಮೂರತ ಮೀನಾರೆ.
ಅದಕ್ಕಾಗಿ ಎಲ್ಲ ಊರಿನ ಹಿರಿಯರು ಮಾಡಿದರು. ಈ ಪಂಚಕಲ್ಯಾಣಕ ನಾ ಭೂತೋ ನ ಭವಿಷ್ಯತಿ ಅನ್ನುವಂಥ ಪಂಚಕಲ್ಯಾಣಕ ಮಾತ್ರ 25 ಮನೆ ಇದ್ದು ಕೂಡ ಐತಿಹಾಸಿಕ ಪಂಚಕಲ್ಯಾಣ ಮಾಡಿದರು. ಅದಕ್ಕಾಗಿ ಎಲ್ಲರಿಗೆ ಈ ಪಂಚಕಲ್ಯಾಣ ಮಾಡಿದಂಥ ಎಲ್ಲರಿಗೆ ಆಶೀರ್ವಾದ. ಹಿಂಗೆ ಧರ್ಮ ಕಾರ್ಯ ಮಾಡ್ಕೊಂತವ್ರಿ, ದೇಶ ಸೇವಾ ಮಾಡ್ಕೊಂತವ್ರಿ, ರಾಜ ಸೇವಾ ಮಾಡಿರಿ, ಪ್ರತಿಯೊಂದು ಜನದ ಸೇವಾ ಮಾಡಿ ಅಂತ ಇದೇ ಆಶೀರ್ವಾದ.
ಈಗಿನ ಯುವ ಪೀಳಿಗೆಗೆ ಏನು ಹೇಳ್ತೀರಿ?
ಈಗಿನ ಯುವ ಪೀಳಿಗೆಯೊಳಗೆ ವ್ಯಸನದಿಂದ ಮುಕ್ತ ಆಗಬೇಕು, ಶರಾಬ ಗುಟ್ಕಾ ಜರದಿಂದ ಮುಕ್ತ ಆಗಬೇಕು, ದೇಶ ಪ್ರೇಮ ಆಗಬೇಕು, ರಾಜ ಪ್ರೇಮ ಇರಬೇಕು, ದೇಶಭಕ್ತಿ ಉಳಿಬೇಕು, ಧರ್ಮ ಸೇವಾ ಮಾಡಬೇಕು, ಧರ್ಮ ಅನ್ನೋಂಥವ್ರು ಮೈತ್ರಿ ಭಾವನೆ ಇರಬೇಕು, ಎಲ್ಲರ ಕರುಣಾ ಭಾವನೆ ಇರಬೇಕು.
ಹಚ್ಚಿರ ಎಲ್ಲರಿಗೆ ಹಚ್ಕೊರಿ, ಅವ್ರ ಕೈ ಹಚ್ಕೋತಾರೆ ಅಲ್ಲಿಗೆ ಕೊಡ್ರಿ, ಎಲ್ಲರೂ ಹಚ್ಕೋತಾರೆ.
ನಾನು ಜೈನ ಧರ್ಮದೊಳಗೆ ಬದುಕು ಮತ್ತು ಬದುಕಲು ಬಿಡು ಅಂತ ಹೇಳಿದಾರು.
ಹಚ್ಕೋರಿ ಎಲ್ಲ ಗಾಲಿಗೆ ಹಚ್ಕೋರಿ ಅಲ್ಲಿಗೆ.
ತಾನೂ ಬದುಕಬೇಕು, ಮತ್ತೊಮ್ಮೆ ಬದುಕಲು ಬಿಡಬೇಕು, ಪ್ರಾಣಿ ಮ್ಯಾಗ ದಯಾ ಇರಬೇಕು, ಕರುಣಾ ಇರಬೇಕು.
ವಸಂತ ತಿಲಕ ಎಲ್ಲಾ ಕಡೆ ಆಡ್ತಾರ, ಓಕಳಿ ಆಡ್ತಿಲ್ಲ, ಆಟ ಆಯ್ತಾ? ಹಾ,
ಇದೇ ಯುವ ಪೀಳಿಗೆ ಸಂದೇಶ. ತಂದೆ
ಮುಂಜಿ ಕಾರ್ಯಕ್ರಮದ ಮಹತ್ವ ಏನು?
ಮುಂಜಿ ಕರ್ಮ ಅಂದ್ರೆ ಸಂಸ್ಕಾರ.
ಚಿಂತಮಣಿ ಪಾರಸನ.
ಸಂಸ್ಕಾರ ಅಂದ್ರೆ ಎಲ್ಲ ಮಕ್ಕಳಿಗೆ ಸಂಸ್ಕಾರ ಮಾಡಬೇಕು.
ಟಿವಿ ಇದನ್ನ ಸಂಬಳ ಮಾಡ್ತೀವಿ ಮಾರಾಜಿ.
ಅಂದ್ರೆ ವ್ಯಸನದ ದೂರ ಆಗಬೇಕು, ಗುಟ್ಕಾ ಜರ್ದ ತಂಬಾಕು ಇದೆಲ್ಲ ದೂರ ಆಗಬೇಕು, ತಂದೆ ತಾಯಿ ಗೌರವ ಕೊಡಬೇಕು, ತನ್ನ ಧರ್ಮ ತನ್ನ ಶ್ರಾವಕರ ಕ್ರಿಯೆ ಏನೈತಲ್ಲ ಅದನ್ನು ಮಾಡ್ಬೇಕು ಅನ್ನೋ ಸಂಸ್ಕಾರ ಮುಂಜಿ ಒಳಗೆ ಕೊಡ್ತೈತಿ. ಅದಕ್ಕಾಗಿ ಆ ಮುಂಜಿ ಒಳಗೆ ತಮ್ಮ ತಂದೆ ತಾಯಿ ಸೇವೆ ಮಾಡಬೇಕು, ಗ್ರಾಮ ಸೇವೆ ಮಾಡಬೇಕು, ರಾಜ್ಯ ಸೇವೆ ಮಾಡಬೇಕು, ದೇಶ ಸೇವೆ ಮಾಡಬೇಕು, ರಾಷ್ಟ್ರ ಭಕ್ತಿ ಬರಬೇಕು ಅನ್ನೋದಕ್ಕಾಗಿ ಈ ಸಂಸ್ಕಾರ ಮುಂಜಿ ಸಂಸ್ಕಾರ ಅಂತ ಹೇಳ್ತಾರೆ.
ಅದು ಚೀಲ ಪಾಪ ಅವರು ಅವ್ರದೇ ಇದ್ದಾರೆ. ರಂಗೋಲಿ ಮಾಡಿಸ್ಕೊಡ್ರಿ.